ಇವನು ಈ ಓಣ್ಯಾಗ ಅಲ್ಲ, ನಮ್ಮೂರು ಪರಕಲಲ್ದಾಗ ನಮ್ಮ ಆಲ್ವಿ ಕರಿಯಪ್ಪ ಈರಣ್ಣ ಆ, ಹೊಸ ಮನೆ ಕಟ್ಟಿನ ಸ್ವಲ್ಪ ನೋಡ್ಬಾ ಅಂತ ಕರೆದಿದ್ನ. ನೋಡಕಂತ ಹೋದ್ರು ನೋವು ಇದು ನನ್ನೇನು ಬಿಡ್ಬಿಡ್ಕಂಡ ಅನ್ಕೊಂಡವನಪ್ಪ ನೋವುನ ದೋತ್ರ ಉಟ್ಕೊಂಡು ಎಳ್ಳೆ ಹೇಳ್ತೇವು ನೋವು. ಬಾ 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 ಬಾ, ಯಾವ ಓಣಿಗೆ ಹೋಗಂಗಿಲ್ರಿ. ಗುರಂಗಿಲ್ಕ್ ಹೋದ್ರೆ ಅಲ್ಲಿ ಮುರ್ಕಂಡಂಗ ಮನೆ ತಕೊಂಡ್ ಐತ್ ನಾಯಿ, ಅದು ನಾಯಿ ಕುನ್ನೆ. ನನ್ನ ಕಂಡ್ರೆ ಸಾಕು ದೋತ್ರ ಕಷ್ಟ ಐತ್ ಅವನು. ಬಾ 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 ಬಾ, ಸಾಕು ಸಾಕಾಗೋಯ್ತಪ್ಪ. ಓ ತಿರುಪತಿ ತಿಮ್ಮಪ್ಪ, ಮನ್ಯಾಗ ಬಿ ಎ ಪಾಸ್ ಆದ ನನ್ನ ತಂಗಿ ಮಂಜುಳವ್ವ ಅಡಿಗೆ ಮಾಡೋಕ ಒತ್ತಾಡೋದ್ ನೋಡಿದ್ರ ಜೀವ ತತ್ತರಿಸತಪ್ಪ ಯಪ್ಪ. ಓ ದೇವ್ರೆ, ನನ್ನ ಸಲುವಾಗಿ ನಾನು ನಿನ್ನ ಹತ್ರ ಏನು ಕೇಳೋದಿಲ್ಲಪ್ಪ. ದಯಮಾಡಿ ನನ್ನ ತಂಗಿ ಒಳ್ಳೇದಕ್ಕೆ ಒಂದು ಒಳ್ಳೆ ಟೈಟಾನಿಕ್ ಹೀರೋಯಿನ್ ಇದ್ದಂಗೆ ಇರ್ಬೇಕು ನೋಡು. ಒಂದು ಕೆಂಬಣ್ಣದ ಅಪ್ಸರಿ ಅಂತ ಅತ್ತಿಗೆನ ಕರುಣಿಸಪ್ಪ ನಮ್ಮಪ್ಪ ತಿರುಪತಿ ತಿಮ್ಮಪ್ಪ.
ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ್. ಕಡಿಮೆ ಆತು ಕೊರೋನಾ, ಓಪನ್ ಆತು ಲಾಕ್ಡೌನ್. ಇವನು ನೀ ಸುತ್ತಿ ಸುತ್ತಿ ಕಂಗಾಲಾದೇನ, ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾರಿ ತೋರಿಸ ಬಾ. ಸಂಜೆಗೆ ಪಾದಾಗ ಸೂರ್ಯ ತಂಪಾದಾಗ, ಸಂಜೆಗೆ ಪಾದಾಗ ಸೂರ್ಯ ತಂಪಾದಾಗ, ಅತೀತ ಸುತ್ತಮುತ್ತ ಕತ್ತಲಾದಾಗ, ಚಾಂದಿನಿ ಹೇ ಚಾಂದಿನಿ ಚಾಂದಿನಿ ಹೇ ಚಾಂದಿನಿ.
ಪೂಚ ನೀವ ಪೂಚೋದ್ರಿ, ಅವ್ರೇನ್ ಪೂಚಂಗಿಲ್ಲ. ಹಾ.
ಬಂದಾರೆ ಜೆಸಿಬಿ ಗಾಡಿ, ಅರೆ ಪಟ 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 ಪಟ, ಅರೆ ಪಟ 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 ಪಟ, ಅರೆ ಪಟ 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 ಪಟ. ಕಾಲೇಜ ಹುಡುಗೂರ ನೋಡ್ತಾರ ಪಿಕಿ ಪಿಕಿ, ಮನದಾಗ ಆಗತೈತಿ ತಡ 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 ತಡ, ಮನದಾಗ ಆಗತೈತಿ ತಡ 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 ತಡ, ಮನದಾಗ ಆಗತೈತಿ ತಡ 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 ತಡ. ಅರೆ ಮಾಮ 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 ಬುಲೆಟ್ ಮಾಮ, ಅರೆ ಮಾಮ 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 ಬುಲೆಟ್ ಮಾಮ.
ನೀ ಯಾರ ಯಾವೂರ, ನೀ ಯಾರ ಯಾವ ನಿನ್ನ ಊರ, ಸುತ್ತ ಸಿಕ್ಕಿಲ್ಲೇನ ಹುಡುಗಿ ನನಗ ಪೂರ, ಕುಡಿಯಾಕ ಬರ್ರಿ ನಮ್ಮ ಊರಾಗ, ಹೀಗೆ ಹಾಡಿ ಮಂಡ್ಯಾಗ, ಕುಡಿಯಾಕ ಬನ್ನಿ ನಮ್ಮ ಊರಾಗ, ಹೀಗೆ ಹಾಡಿ ನೀ ಯಾರ ಯಾವೂರ, ನೀ ಯಾರ ಯಾವ ನಿನ್ನ ಊರ ಊರ ಊರ.
ಕೇಳ ಹುಡುಗ ನನ್ನ ನಿನ್ನ ನಡುವ ಏನು ನಡೆದಿಲ್ಲ, ಅತೂರ ಹನುಮಪ್ಪ ನಂಗಾರ ಮುಟ್ಟತನ ನಾ ನಿನ್ನ ಬಿಡೋದಿಲ್ಲ. ಕಾಲೇಜು ತುಂಬಾ ಹೊಡಾಡ ಹೇಳ್ತಿದ್ದೆ ನೀನ ನನ್ನ ಹೆಂಡತಿ ಅಂತ, ಮದುವೆಯಾಗಿ ಒಂಟಿ ಮಂಗಳವಾರ ದಿವಸ ಏನಂತ ನೀನಂತ. ಹೌದಲ್ಲ ನಾಟಕ ಹುಡುಗ, ನೀ ಮನಸ್ಸಿಗೆ ಮಾಡಿದಿ ನೋವ. ಹೌದಲ್ಲ ನಾಟಕ ಹುಡುಗ, ನೀ ಮನಸ್ಸಿಗೆ ಮಾಡಿದಿ ನೋವ. ಕೇಳ ಹುಡುಗ ನನ್ನ ನಿನ್ನ ನಡುವ ಏನೆಲ್ಲ ನಡೆದಿಲ್ಲ, ಅತ್ತೂರ ಹನುಮಪ್ಪ ನಂಗಾರ ಮುಟ್ಟತನ ನಾ ನಿನ್ನ ಬಿಡೋದಿಲ್ಲ.
ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಕ, ಏ ಹುಡುಗಿ ಹಿಂಗ್ಯಾಕ ಮಾಡ್ತಿದ್ದೆ ದಿಮಕ, ಪ್ರೀತಿ ಪಾಠ ಎಲ್ಲಿ ಕೊಡ್ತೀನಿ ಬಾ, ಏ ಡಿಂಗರ ಬೆಲ್ಲಿ ರಾತ್ರಿ ನಿನ್ಗೆ ಬೆಲ್ಲ ಕೊಡ್ತೀನಿ ಬಾ. ಏ ಹೇ ಆಹಾ.
ಓ, ಹಣ್ಣು ಬೇಕೇನ್ರಿ? ಯಾರಿಗೆ ಬೇಕ್ರಿ ಹಣ್ಣು? ಬಾರಿ ಬಾರಿ ಬಾರಿ, ಬಾಳೆಹಣ್ಣು ಸೇಬು ಹಣ್ಣು ಯಾರಿಗೆ ಬೇಕ್ರಿ? ಬಾರಿ ಬಾರಿ.
ಏನಂದ್ರಿ? ಹೆಣ್ಣ?
ಅಯ್ಯ ಅಲ್ರಿ, ಹೆಣ್ಣಲ್ರಿ.
ಹೆಣ್ಣಲ್ಲಂದ್ರೇನು, ಎರಡು ಕಾಲಿನ ಹೈಬ್ರಿಡ್ ಎಮ್ಮೆನವ?
ಅಲ್ಲ, ತಾನು ನೋಡಿದ್ರ ಊರ್ ಬಿಟ್ಟ ಗೂಳಿ ಹಾಗ್ಯಾನ, ಮತ್ತ ನನಗ ಎಮ್ಮೆ ಅಂತಾನ ರೀ. ನಾನೇ ನಿಮ್ಮ ಕಣ್ಣಿಗೆ ಹೆಮ್ಮೆ ಕಣ ಕಾಣಿಸ್ತೇನೇನ್ರಿ? ಹಣ್ಣು ರೀ ಹಣ್ಣು.
ಓಹೋ ಹೋ ಹೋ, ಹಣ್ಣು.
ಹಾ ಹ್ಮ್
ನಿನ್ನ ಬುಟ್ಟಿ ಒಳಗೆ ಯಾವ್ಯಾವ ನಮೂನೆ ಹಣ್ಣು ಇಟ್ಕೊಂಡಿಯವ?
ಹೌದಾ? ನನ್ನ ಹತ್ರ ನನ್ನ ಹತ್ರ ಮೋಸಂಬಿ ಹಣ್ಣು ಅದಾವು, ಬಾಳೆಹಣ್ಣು ಅದಾವು, ಮತ್ತೆ ಮ- ಇದು ಸೇಬು ಹಣ್ಣು ಅದಾವ್ರಿ.
ಸೇಬಣ್ಣು
ಹ್ಞೂ ರೀ.
ಅಲ್ವಾ? ನಮ್ಮ ಹತ್ರ ಉದ್ದ ಇದಾವ.
ಹ್ಮ್
ನಮಗೆ ಏನೇ ಇದ್ರು ದುಂಡ್ ದುಂಡ ಕೈಗೆ ಅಂಬ್ರಬೇಕು ನೋಡು.
ಹ್ಮ್ ಹೌದು. ಹಾ,
ಸೇಬಣ್ಣು ಹೆಂಗ್ ಕೊಡ್ತೀವ?
ನಾನು ಐದು ರೂಪಾಯಿಗೆ ಎರಡು ಕೊಡ್ತೀನಿ ರೀ.
ಏ, ಊರಾಗಿಲ್ದ ಬಾ ನಿನ್ನ ಹಣ್ಣು.
ಯಾಕ್ರಿ?
ಅಲ್ಲ, ಮೊನ್ನೆ ಒಂದು ಹುಡುಗಿ ಐದು ರೂಪಾಯಿಗೆ ನಾಲ್ಕು ಕೊಟ್ಟೋಗಿತ್ತು. ಭಾಳ ಭಾಳ ತುಟ್ಟಿ ಹಣ್ಣವ ನೀನು.
ಹ್ಮ್ ಯಾಕ್ರಿ? ಕಾಶ್ಮೀರದ ಮಾಲ್ ರೀ ಅದು. ಅಲ್ರಿ, ಏನ್ ತಿಂದ ಮೇಲೆ ಮಾತಾಡ್ರಿ ನೀವು. ಹಂಗ ಇರ್ತಿದ್ರಿ, ಭಾಳ ರುಚಿ ಐತ್ರಿ, ತಿಂದ ಮೇಲೆ ಮಾತಾಡ್ರಿ.
ಹಣ್ಣು ಅಲ್ವಾ?
ಹ್ಮ್
ನಾನು ಕನ್ಯಾಕುಮಾರಿದ್ದೆ ಅಂತ ಹೇಳಿದ್ದೇನು, ಕಾಶ್ಮೀರದ್ದೇ ಹಣ್ಣು ತಿನ್ನೋದೇನೋ. ನಿನ್ನ ಮುಖ ನೋಡಿದ್ರೆ ಕೊಬ್ಬರಿ ಬೆಲ್ಲ ತಿಂದಂಗ ಆಗ್ತೈತೆ. ಇರ್ಲಿ, ಇರ್ಲಿ, ನಿನ್ನ ಹೆಸರೇನು?
ಹಾ, ಯಾಕೆ? ಅಲ್ಲ, ಹಣ್ಣು ಮಾರಾಕ ಬಂದಾಳ ಅಂತ ತಿಳಿದು ಬಾಯಿ ಬಂದಂಗ ಮಾತಾಡಿ ಮ್ಯಾಲೆ ನನ್ನ ಹೆಸರು ಕೇಳ್ತೀಯ? ಯಾಕ, ನಿನಗೆ ಜೀವರ ಏನಾರ ಬೇಡ್ತತೇನು?
ಅಯ್ಯ, ಏನು ಒಳ್ಳೆ ಉಬ್ಬೇರ್ಸಿ ಕೇಳ್ತೀಯಲ್ಲ.
ಹ್ಮ್
ಜೀವ, ಈ ಜೀವ ಏನಾರ ಬೇಡಿದ್ದು ಕೊಡಂಗಿದೆಯೇನ ಹುಡುಗಿ?
ಅಯ್ಯಯ್ಯ ನನ್ನ ಚಲುವ ಚಂದ್ರಮ್ಮ, ಅಲ್ಲ ಹೆಂಡತಿಗೆ ಮಾತಾಡ್ದಂಗ ಮಾತಾಡ್ತಿಯಲ್ಲ, ಆ ಹುಡುಗಿ ಪಡಿಗೆ ಅಂತೀಯ ಮತ್ತೆ ನನಗ?
ಅಲ್ಲಲ್ಲ, ಇದೇನವ? ಅಲ್ಲ, ಅಗಣಿಗಿಟ್ಟು ಹಬ್ಬ ಮಾಡಿದ್ರೆ ಮನ್ಯಾಳ ಗಂಡ ಉಪವಾಸ ಇದ್ನಂತ ನೋಡು, ನೀನ್ ನೋಡಿ ಮಾಡಿರ್ಬೇಕು ನೋಡಿ ಅದು.
ಹ್ಮ್
ಅಲ್ಲ, ಹೆಸರು ಗೊತ್ತಿಲ್ಲದ ಹುಡುಗಿಗೆ ಹುಡುಗಿ ಅನ್ಲಾರ್ದ ನನ್ನ ಹೆಂಡತಿ ಅನ್ಲೇನ?
ಹ್ಮ್ ಏಯ್, ಹೆಂಡತಿ ಅಂದ್ರೆ ಬಾಯಿ ಮ್ಯಾಗ ಬಡ್ಸ್ಕೊಂತೀವಿ, ಹುಷಾರ ಮತ್ತೆ ಹಾತಿ ನೋಡ. ಯಾಕ?
ಇರ್ಲಿ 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 ಇರ್ಲಿ, ಸಮಾಧಾನ ಮಾಡ್ಕೋ.
ಹೌದ್ ಮತ್ತೆ. ಹ್ಮ್ ಹ್ಮ್ ಹೇಳ್ರಿ.
ನಿನ್ ಹೆಸರೇನವ?
ಅಲ್ರಿ, ಆಗೋದೇನು ಚಂದಾಗ ಹಿಂಗಿದ ಮಾತಾಡಕ್ ಹೋಗ್ಬೇಡ. ರತ್ನಮ್ಮ ರತ್ನಮ್ಮ ಅನ್ನ.
ರತ್ನ.
ಹಾ.
ಅಮ್ಮ, ಕುದುರೆಗೆ ರಮ್ ಕುಡಿಸ್ದಂಗ ಒಂದು ನಮೂನೆ ಮೈ ನಡಗಟ್ಟಿ ನಡಿಗೆ ಒಂದು ನಮೂನೆ ಗರಂ ಆದಂಗ ಆತ್ ನೋಡು.
ಹ್ಮ್ ಹ್ಮ್
ಇನ್ನು ನಿನ್ನ ಹಣ್ಣು ತಿಂದ್ರೆ ಏನಾಗ್ತತೋ ಏನೋ.
ಆಗಾಕ ಏನ್ ಆಗ್ತೈತ್ರಿ, ಅದ್ರ ಸಿಪ್ಪಿ ಹುಳಿತೈತ್ರಿ, ಬಾಯಾಗ ರಸ ಹೇರ್ತೈತಿ, ಹಂಗೈತ್ರಿ ರುಚಿ. ರುಚಿ ತಿಂದ ಮೇಲೆ ಗೊತ್ತಾಗತ್ರಿ.
ಹ, ಏನೇ ಇದ್ರು ರತ್ನ, ಹಣ್ಣು ನಿನವು ನಿಂಬೆಹಣ್ಣು ನಿಂಬೆಹಣ್ಣಿದ್ದಂಗದೇವ.
ಹ್ಮ್
ಆ ಕಡೆಗೊಂದು ಈ ಕಡೆಗೊಂದು ಸ್ವಲ್ಪ ದಪ್ಪ ದಪ್ಪದೇವ, ಆದ್ರೂ ಭಾರಿ ಸಣ್ಣ ಕಾಣ್ತಾವ ನಿನ್ನ ಹಣ್ಣು.
ಹಾ ಹೌದು, ಮ್ಯಾಗಿನ ಬಣ್ಣ ಹಂಗ ಕಾಣೋದ್ರಿ, ಒಳಗ ಕೈಯಾಗ ಹಿಡ್ಕೊಂಡಂದ್ರ ಅದ್ರ ಸೈಜ್ ಗೊತ್ತಾಗತ್ರಿ.
ಹಂಗಂತೀರಿ?
ಹ್ಞೂನ್ರಿ, ಒಳಗ ಕೈಯಾಗ ಹಿಡ್ಕೋಬೇಕ್ರಿ ಅದನ್ನ, ಹಿಡ್ಕೊಂಡ್ರ ಗೊತ್ತಾಗತ್ತ ಸೈಜ್ ಹೆಂಗೈತಿ ಅಂತ ಗೊತ್ತ.
ಹಂಗ ಹಂಗಾದ್ರೆ ನೋಡೇ ಬಿಡ್ತೀನಿ ಕೈ ಹಾಕಿ. ಆದ್ರೂ ಪರವಾಗಿಲ್ಲ.
ಈಚೆಗೆ ಬೇಡ್ರಿ ರೀ ರೀ ರೀ, ಹಂಗೆಲ್ಲ ಈಚೆಗೆ ಬೇಡ್ರಿ, ಬಿಸಿಲಿಗೆಲ್ಲ ಬತ್ತ ಹೊಕ್ಕಾವು.
ಮೊದಲ
ನೀವೆಲ್ಲ ಈಚೆಗೆ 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 ಮುದ್ದಿ ಮಾಡ್ಬಿಟ್ರೆ ನಮ್ಮ ಅಣ್ಣ ಮಾಮಗಳು ತಗೊಳಂಗಿಲ್ಲ.
ನಿಲ್ಲವ ಸ್ವಲ್ಪ, ಪರವಾಗಿಲ್ಲ.
ಹಾ, ಪರವಾಗಿಲ್ವಾ?
ನಿನ್ನ ಹಣ್ಣು ನಾನೇನು ಅವ್ರ ಕೈ ಹಾಕಿ ಇಸಿಗಿ ಇವ್ರ ಕೈ ಹಾಕಿ ಇಸಿಗಿ ಎಲ್ಲಿ ಮೆತ್ತಗಾಗ್ಬಿಟ್ಟವತ್ ಮಾಡಿದ್ದೆ.
ಹ್ಮ್ ಹ್ಮ್
ಪರವಾಗಿಲ್ಲ, ಆದ್ರೂ ನಿನ್ನ ಹಣ್ಣು ಇನ್ನು ಮಾಗಿಲ್ಲವ ರತ್ನವ?
ಹ್ಮ್ ಹ್ಮ್ ಅಲ್ರಿ, ಮ್ಯಾಗಿನ ಬಣ್ಣಕ್ಕ ಮರಳ ಹಾಕ್ಬೇಡ್ರಿ, ಕೈಯಾಗ ಹಿಡ್ಕೊಂಡ್ ನೋಡ್ರಿ, ಅದ್ರ ಸೈಜ್ ಗೊತ್ತಾಗತ್ತ ಏನಂತಂದ.
ಇಟ್ಕೊಂಡು ನೋಡಿದಿನವ, ತಿಂದು ನೋಡ್ಲ.
ಹಾ ಹಾ ತಿಂದ ನೋಡ್, ತಿಂದ್ ನೋಡ್. ಹಾ, ತಿಂದು ನೋಡಿದ ಮೇಲೆ ಗೊತ್ತಾಗತ್ತ. ಮಾತ ತಿನ್ ತಿನ್ರಿ, ಬಿಡ್ಬ್ಯಾಡ್ರಿ. ಹಾ, ತಿನ್ರಿ, ಕಚ ಕಚ ಕಡ್ರಿ.
ಅಲ್ಲ, ಹಣ್ಣು ಮ- ನಿನ್ನ ಹಣ್ಣು ಕೇಳ್ತಾರ ನೋಡಲ್ಲಿ.
ಎಲ್ಲಿ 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 ಕೇಳ್ತಾರ? ಲೇ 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 ಲೇ, ಹುಡುಗ ಹಳೆ ಕುಡುಗ. ಅಲ್ಲ, ಅನ್ನ ತಿನ್ನೋ ಮಟ ತಿಂದು ದನ ತಿನ್ನೋಂಗ ತಿಂದು ಹೊಂಟ್ ಬಿಟ್ಟಿದಿ, ಹಂಗ ಬಿಡ್ತೇನ? ನನ್ನ ಹಣ್ಣೇನು ಆಳ ಹಗರ್ನಾಗ ಹರ್ಕೊಂಡು ಬಂದ ಅಂತ ತಿಳ್ಕೊಂಡೇನ?
ಅಲ್ಲ, ನನ್ನ ಹಣ್ಣು ನನ್ನ ಹಣ್ಣು ಅನ್ನಕತ್ತಿಯಲ್ಲ, ಈ ಹಣ್ಣಿಗೆ ಏನಾರ ನಮ್ಮ ಪ್ಯಾಟೆ ನಂದಿ ಮಾವನ ಕೈಯಲ್ಲಿ ಹೆಸರು ಬರ್ಸಿ ಏನ?
ಹಾ. ಹಾ.
ಅಲ್ಲ,
ಓಯ್ ಸುಡುಗ. ಹಾ ಹಾ.
ಕಂಡ ಕಡಿ ಅಂದದಕ್ಕೆ ಕಡದ್ರೆ ಬಾಯ್ ಬಾಯ್ ಹಾಕ್ಬಿಡ್ತೀಯ.
ಮತ್ಯಾವ್ದು? ನೀವ್ಯಾಕೆ ಈ ನಮನೆ ತಿಂದ ಕಾಟ ಹೊಂಟ್ ಬಿಟ್ರಿಲ್ಲ? ಸುಡುಗಾರದಾಗ ಸತ್ತ ಹೆಣ ತಿಂತಾರಲ್ಲ ರಣ ಹತ್ತಂಗ, ಹಂಗೇನು ಕೇಳಿದ್ರ ನಾ ಬಿಡಂಗಿಲ್ಲ. ನೀ ಏನು ನೀನು ಜೇಬಿ ಬಿಚ್ಚಿ ತೋರಿಸಿದ್ರು ನಾನು ಉದ್ರಿಕೊ.